ಬೆಟ್ಟದ ನೆಲ್ಲಿಕಾಯಿ ಮರ ನೋಡಿ ಹೇಗಿದೆ ಅಂತಂದ್ಬಿಟ್ಟು. ಕಾಯಿ ಬಿಟ್ಟಿದೆ, ಬಟ್ ಇನ್ನು ಚಿಕ್ಕ ಚಿಕ್ಕದು ಬಿಟ್ಟಿದೆ. ಅದ್ರ ಗಿಡ ಹೀಗಿರುತ್ತೆ ನೋಡಿ. ಗಿಡ ಅಲ್ಲ, ಮರ ಇದು. ಇಷ್ಟು ದೊಡ್ಡ ಮರ ಇದೆ ನೋಡಿ. ಒಂದೊಂದು ಚಿಕ್ಕದ್ರಲ್ಲೂ ಬಿಡುತ್ತೆ. ಇಲ್ಲಿ ನೋಡಿ, ಬಿಟ್ಬಿಟ್ಟು ಒಣಗೋಗ್ಬಿಟ್ಟೈತೆ, ಅದು ಕ್ಲಿಯರಾಗಿ ಕಾಣಿಸಲ್ಲ ನಿಮಗೆ. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಟ್ಟದ ನೆಲ್ಲಿಕಾಯಿ. ಇಲ್ಲಿ ನೋಡಿ, ಇನ್ನು ಜಾಸ್ತಿ ಬಿಡುತ್ತೆ, ಬಟ್ ಇವಾಗ ಇದು ಸ್ಟಾರ್ಟಿಂಗ್ ಅಲ್ವಾ, ಚಿಕ್ಕ ಚಿಕ್ಕದಾಗಿ ನೋಡಿ. ಅಲ್ಲಿ ಅಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬೆಟ್ಟದ ನೆಲ್ಲಿಕಾಯಿ. ಇದು ಎಷ್ಟು ದಪ್ಪ ಇದೆ ನೋಡಿ.